ಮಣ್ಣು ಬಿಟ್ರೆ ಬೇರೆ ಏನು ಇಲ್ವಲ್ಲ ಸರ್, ಎಲ್ಲಾನು ಮಣ್ಣೆ. ನಾವು ಆಳದಲ್ಲಿ ಒಂದು ನಿಜವಾಗಿ ಅರ್ಥದಲ್ಲಿ ನೋಡಕ್ ಹೋದಾಗ ಪ್ರತಿಯೊಂದು ಮಣ್ಣೆ. ಈ ಮಣ್ಣಿನಿಂದ ಬಂದು ಮಣ್ಣಿನಿಂದ ಹೋಗ್ತೀವಿ. ಬಟ್ ಮನೆ ಮಣ್ಣಲ್ಲಿ ಕಟ್ಟೋದಿಕ್ಕೆ ಯಾಕೆ ಅಂದ್ರೆ ಹೊರಗಿಗೂ ಒಳಗಿಗೂ ಬೇರೆ ಆಗ್ಬಾರ್ದು ಸರ್. ಒಳಗಡೆ ಏನಿರುತ್ತೋ ಹೊರಗಡೆನೂ ಅದೇ ಇರ್ಬೇಕು, ಹೊರಗಡೆ ಇರೋದು ಒಳಗಡೆ ಇರ್ಬೇಕು. ಸಿಮೆಂಟ್ ಅಲ್ಲಿ ಅಥವಾ ಬೇರೆ ಮೆಟೀರಿಯಲ್ ಅಲ್ಲಿ ಕಟ್ಟಿದಾಗ ಎರಡು ಬೇರೆ ಆಗ್ಬಿಡುತ್ತೆ, ಡಿಸ್ಕನೆಕ್ಟ್ ಆಗತ್ತೆ, ಸೆಪರೇಟ್ ಆಗಿ ಉಳಿತೀವಿ. ಆ ಒಂದು ಸೆಪರೇಷನ್ ಕ್ರಿಯೇಟ್ಸ್ ಆಂಗ್ಸೈಟಿ. ಆ ಸೆಪರೇಷನ್ ಬೇಡ, ಒಳಗಡೆದು ಹೊರಗಡೆದು ಒಂದೇ ಇರಬೇಕು ಅಂತ ಹೇಳಿ ಮಣ್ಣನ್ನ ಚೂಸ್ ಮಾಡಿದ್ವಿ. ಜೊತೆಗೆ ಮಣ್ಣಲ್ಲಿ ನಾವೇನ್ ಅನ್ಕೋತೀವಿ ಅಂದ್ರೆ ಮಣ್ಣು ಅಂತ ನಾವು ತುಂಬಾ ಅಸಡ್ಡೆಯಾಗಿ ನೋಡ್ತೀವಿ. ಮಣ್ಣಿನಲ್ಲಿರೋ ಗಟ್ಟಿತನ, ಮಣ್ಣಲ್ಲಿರೋ ಬಿಗಿತನ ನಿಮ್ಗೆ ಸಿಮೆಂಟ್ ಅಲ್ಲಿ ಕೆಲವು ಸಲ ಸಿಗ್ಲಾರ್ದು. ಸಿಮೆಂಟ್ ಅಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ it becomes A wall. ಇದು ನಮ್ಗೆ ವಾಲ್ ಆದ್ರೂ ಕೂಡ ವಾಲ್ ಅಂತ ಅನ್ಸಲ್ಲ. ಇಲ್ಲಿ ಹೊರಗಡೆಗೆ ನಮ್ಗೆ ಸಂಪರ್ಕ ಇದ್ದೇ ಇರುತ್ತೆ. ಜೊತೆಗೆ ಈ ಗೋಡೆ ಕೂಡ ಬ್ರೀತ್ ಮಾಡುತ್ತೆ, ಒಳಗಡೆದು ಹೊರಗಡೆದು ಬೇರೆ ಬೇರೆ ಆಗಲ್ಲ. ಸೊ ಹಾಗಾಗಿ ನಮ್ಗೆ ಮಣ್ಣನ್ನು ಕಟ್ತಾ ಇದ್ದ ಹಾಗೆ ನಾವು ಒಂಥರ ತುಂಬಾ ಪ್ರೊಟೆಕ್ಟೆಡ್ ಆಗಿದ್ದೀವಿ, ಡಿಸ್ಕನೆಕ್ಟೆಡ್ ಆಗಿದ್ದೀವಿ ಅಂತ ಅನ್ಸಲ್ಲ. ನಮ್ಗೆ ಯಾವಾಗಲೂ ಶಬ್ದಗಳು ಕೇಳಿಸ್ತಾ ಇರುತ್ತೆ, ಯಾವಾಗಲೂ ಫೀಲ್ ಆಗ್ತಾ ಇರುತ್ತೆ. ಸೊ ನಮಗೂ ಒಂಥರ ಪ್ರಪಂಚದಲ್ಲಿ ಬದುಕ್ತಾ ಇದ್ದೀವಿ ನೇಚರ್ ಜೊತೆ ಅಂತ ಅನ್ಸೋದಕ್ಕೆ ಮಣ್ಣು ತುಂಬಾ ಸುಲಭ.
ಮಣ್ಣಿನ ಇಟ್ಟಿಗೆಯಿಂದ ಕಟ್ಟಿದ ಈ ಬೃಹತ್ ತೊಟ್ಟಿ ಮನೆಗೆ ಸಂಪೂರ್ಣ ಕೆಂಪು ಮಣ್ಣಿನ ಗಿಲಾವು. ಇದು ಶ್ರೀರಂಗಪಟ್ಟಣ ಸಮೀಪದ ನಾಗನಹಳ್ಳಿಯ ತನ್ಮಯೋ ನಿಲಯ. ಓಶೋ ರಜನೀಶ್ ಅವರ ಅನುಯಾಯಿ ನಾಗಕುಮಾರ್ ಅವರ ನಿವಾಸ. ಕಬ್ಬು ತೆಂಗುಗಳ ಹಸಿರಿನ ನಡುವೆ ಕೆಮ್ಮಣ್ಣಿನ ಚಾದರ ಹೊದ್ದು ಕಂಗೊಳಿಸುವ ಈ ಮನೆಯಲ್ಲಿ ನಾಗಕುಮಾರ್ ಅವರಿಗಿರುವ ಮಣ್ಣಿನ ಮೋಹ ಎದ್ದು ಕಾಣುತ್ತದೆ. ಮಣ್ಣಿನ ಕಂಪು ಬೀರುವ ತನ್ಮಯೋ ನಿಲಯದ ಈ ವಿಶಿಷ್ಟ ಹೋಮ್ ಟೂರಿಗೆ ನಿಮಗೆ ಸ್ವಾಗತ ಗೆಳೆಯರೆ.
ಮಣ್ಣಿನ ಬಗ್ಗೆ ನೀವು ಬಹಳ ಸುಂದರವಾಗಿ ಒಂದು ವ್ಯಾಖ್ಯಾನ ಆಗ ಕೊಟ್ರಿ. ಈ ಮಣ್ಣಿದ್ದೇ ಮನೆ ಕಟ್ಟಣ ಅನ್ನುವಂತ ಪರಿಕಲ್ಪನೆ ಹೇಗ್ ಬಂತು ನಿಮಗೆ? ನೀವೆಲ್ಲಾದ್ರೂ ನೋಡಿದ್ರ ಇದನ್ನ ಅಥವಾ?
ನೋಡಿದ್ವಿ ನೋಡಿದ್ವಿ ನಾನು ಚಿಕ್ಕವನಲ್ಲಿ ಬೆಳೆದಿದ್ದು ಈ ಮಣ್ಣಿನ ಮನೆಯಲ್ಲೇ.
ಹ್ಮ್
ಚಿಕ್ಕ ಮೊದಲೆಲ್ಲ ಬಹಳ ಎಳೆಯ ವಯಸ್ಸಲ್ಲಿ ಬೆಳೆದಿದ್ದು ಮಣ್ಣಿನ ಮನೆಯಲ್ಲಿ, ಜೊತೆಗೆ ತೊಟ್ಟಿ ಮನೆಯಲ್ಲಿ.
ಹ್ಮ್ ಹ್ಮ್
ಆ ನೆನಪು ನಂಗೆ ಬಹಳ ಎಳೆಯ ವಯಸ್ಸಿಂದ ಇತ್ತು. ಮಾಡರ್ನ್ ಬಿಲ್ಡಿಂಗು, ತುಂಬಾ ಲೇಟೆಸ್ಟ್ ಬಿಲ್ಡಿಂಗು, ಅದ್ರಲ್ಲೆಲ್ಲಾನು ವಾಸ ಮಾಡಿ ನೋಡಿದ್ದೀನಿ. ತುಂಬಾ ಹೈಟೆಕ್ ಆಗಿರುವಂತ ಬಿಲ್ಡಿಂಗ್ ಎಲ್ಲಾನು. ಬಟ್ ಅಲ್ಲಿ ಏನೋ ಒಂದು ಮಿಸ್ ಆದಂಗ ಅನ್ಸುತ್ತೆ, ಏನೋ ಒಂದು ನನ್ನದು ಅಂತ ಅನ್ಸೋಲ್ಲ.
ಹ್ಮ್ ಹ್ಮ್
ಆ ಸೊ ಅದಕ್ಕೆ ಆದ ಒಂದು ಕಲ್ತ್ಕೋಬೇಕು, ಅದನ್ನ ಮಾಡ್ಬೇಕು, ಇದು ಮಾಡ್ಬೇಕು ಅಂತ ಒಂಥರ ಫ್ರೀ ಆಗಿರ್ಬೇಕು, ಇರಕ್ ಸಾಧ್ಯ ಆಗಲ್ಲ.
ಹ್ಮ್ ಹ್ಮ್
ಹಾಗಾಗಿ ನನಗೆ ಮಣ್ಣು ಮಣ್ಣು ಮಣ್ಣಿನ ಮನೆ ಅನ್ನೋದು ಬಹಳ ವಯಸ್ಸಿಂದ ಕಾಡ್ತಾ ಇತ್ತು. ಹಾಗಾಗಿ ಕಟ್ಲೇಬೇಕು ಮಣ್ಣಿನಲ್ಲಿ ಅಂತ ಹೇಳಿ ಬಂದು ಕಟ್ಟದೆ. ಕಟ್ಟಬೇಕಾದ್ರೆ ಅಕ್ಕಪಕ್ಕ ಎಲ್ಲ ಬಂದು ಹೇಳಿದ್ರು, ಅಂದ್ರೆ ಇಲ್ಲಿ ಜನ ಯಾರು ವಾಸ ಇಲ್ಲ, ಹಳ್ಳಿ ಓಡಾಡ್ತಾ ಮಾಡ್ತಾ, ನಿಮ್ಗೆ ತಲೆಯಲ್ಲಿ ಬುದ್ಧಿ ಇಲ್ವಾ, ನೀವು ಮಣ್ಣಲ್ಲಿ ಯಾಕೆ ಕಟ್ತೀರಾ ನೀವು, ಹಂಗಾಗಿ ಹಿಂಗೆ ಅಂತೆಲ್ಲ ಹೇಳೋ ಆಡ್ಕೊಂಡು ಹೋಗೋರು.
ಹ್ಮ್ ಹ್ಮ್
ನಾನು ಆಯ್ತು ನಡೀರಿ ಹೆಂಗಾಗತ್ತ ನೋಡೋಣ ಅಂತ ಹೇಳಿದೆ. ಆಮೇಲೆ ಅವರು ಈಗ ಅಕ್ಕಪಕ್ಕ ಊರ್ನವರೆಲ್ಲ ನಿಮ್ ಮನೆ ಒಂದ್ಸಲಿ ನೋಡ್ಬೋದು ಅಂತ ಬಂದು ಒಳಗ್ ಬಂದ್ಬಿಟ್ಟು ಹೋಗ್ತಾರೆ, ಹಂಗ್ ಕಟ್ಟಿದ್ದೀರಾ ಅಂತ. ಸೊ ಹಾಗಾಗಿ ಹೊಸದು ಎಲ್ರಿಗೂ ಇದು, ನನಗೂ ಹೊಸದು, ನನಗೂ ಅನುಭವ ಇಲ್ಲ, ನನಗೂ ಗೊತ್ತಿಲ್ಲ ಹೇಗ್ ಕಟ್ಟಬೇಕು ಅನ್ನೋದು.
ಓಕೆ. ಹ್ಮ್ ಹ್ಮ್
ಕಲೆ ಕಟ್ತಾ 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 ಕಲ್ತ್ಕೊಂಡ್ವಿ ಅಷ್ಟೇ ನಾವು.
ಈ ಮನೆ ಕಟ್ಲಿಕ್ಕೆ ಪಿಲ್ಲರ್ ಬಳಸಿದೀರಾ ನೀವು? ಇಲ್ಲ.
ಇಲ್ಲ, ಎಲ್ಲೂ ಬಳಸಿಲ್ಲ ನಾವ್, ಎಲ್ಲೂ ಪಿಲ್ಲರ್ ಹಾಕಿಲ್ಲ, ಎಲ್ಲ
ಹ್ಮ್ ಹ್ಮ್ ಸೊ ಲೋಡ್ ಬೇರಿಂಗ್ ವಾಲ್ಸ್ ಬರೀ ವಾಲ್ ಮೇಲೆನೆ.
ಎಲ್ಲ ಗೋಡೆ ಮೇಲೆ ಲೋಡ್ ಬೇರಿಂಗ್ ಎಲ್ಲಾನು ಗೋಡೆ ಮೇಲೆ ಇದೆ, ಯಾವ ಪಿಲ್ಲರು ಇಲ್ಲ.
ಹಾ.
ಒಂದೆರಡು ಕಡೆ ಕಾಲಮ್ಗಳು ಬಂದಿದೆ ಅಡ್ಡ ಅಡ್ಡ, ಬಟ್ ಅದು ಬಿಟ್ರೆ ಎಲ್ಲೂ ಪಿಲ್ಲರ್ ಹಾಕಿಲ್ಲ.
ಹ್ಮ್ ಹ್ಮ್ ಹ್ಮ್
ರೂಫ್ ಮಾತ್ರ ಆರ್ ಸಿ ಸಿ, ಅದು ಯಾಕೆಂದ್ರೆ ನಂಗೆ ಮೇಲ್ಗಡೆ ಇನ್ನೊಂದು ಫ್ಲೋರ್ ಬರ್ಬೇಕಾಗಿದ್ರಿಂದ ಅದನ್ನ ನಾನು ಆರ್ ಸಿ ಸಿನೇ ಮಾಡ್ಬೇಕಾಗಿ ಬಂತು.
ಹ್ಮ್ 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 ಹ್ಮ್
ನಂಗೂ ಗೊತ್ತಿರ್ಲಿಲ್ಲ ಬೇರೆ ಏನಾದ್ರು ಮೆಥಡ್ ಅಲ್ಲಿ ಮಾಡ್ಬೋದಾ ಅಂತ.
ಹ್ಮ್ ಹ್ಮ್
ಅಥವಾ ಫಸ್ಟ್ ಫ್ಲೋರ್ ಹಾಕಿದ್ರೆ ನಾನು ಬರೀ ಹೆಂಚಲ್ ಮಾಡ್ಕೊಂಡಿರುವೆ.
ಹ್ಮ್
ನಂಗೆ ಇನ್ನೊಂದು ಫ್ಲೋರ್ ಬೇಕಾಗಿದ್ರಿಂದ ಆರ್ ಸಿ ಸಿ ಮಾಡ್ಕೊಂಡೆ. ಅಲ್ಲಿಗೆ ಅಡ್ಡ ಕಾಲಮ್ಗಳು ಹಾಕೊಂಡಿದೀವಿ.
ಹ್ಮ್ ಹ್ಮ್
ಬಾಕಿದೆಲ್ಲ ಲೋಡ್ ಬೇರಿಂಗ್ ಎಲ್ಲ ಗೋಡೆ ಮೇಲೆ ಇಲ್ಲ, ಈಗ ಸ್ಟೋನ್ ಪಿಲ್ಲರ್ಸ್ ಮೇಲೆ.
ಓಕೆ. ಹ್ಮ್ ಗೋಡೆ ಕಟ್ಟಲಿಕ್ಕೆ ಏನು ಮೆಟೀರಿಯಲ್ ಬಳಸಿದ್ರಿ?
ಮಾಮೂಲಿ ಇಟ್ಟಿಗೆ, ಮಣ್ಣು, ಇನ್ನೇನಿಲ್ಲ ಸರ್.
ಹಾ ಹಾ ಓ
ಆ ಈ ಕೆಲಸ ಮಾಡೋರು ಸಿಗಲ್ಲ ಸರ್ ಯಾರುವೆ.
ಹ್ಮ್
ನಾನು ಕೆಲಸಗಾರನ ಹುಡುಕೊಂಡು ಕರ್ಕೊಂಬಂದು ಒಬ್ರು ಮೇಸ್ತ್ರಿನ, ಆ ಮೇಸ್ತ್ರಿ ಅದೆಲ್ಲ ಹೋಗ್ಬಿಡಿ ಮತ್ತೆ ಸಿಕ್ಕಿಲ್ಲ, ನಂಗೆ ಹುಡುಕ್ತಾ ಇದ್ದೀನಿ ಆ ಮೇಸ್ತ್ರಿ ಇನ್ನುವೆ.
ಹ್ಮ್ ಹ್ಮ್
ಅವನಿಗೆ ಟ್ರೈನಿಂಗ್ ಕೊಟ್ಟು, ಅಂದ್ರೆ ಮಣ್ಣನ್ನ ಹೆಂಗೆ ಕೊಳಸ್ಬೇಕು, ಅದನ್ನ ನೆನೆ ಹಾಕಿ ಅದು ಜಿಗಿಟ್ ಬಂದ ಮೇಲೆ ಅದನ್ನ ಗೋಡೆಗೆ ಹೇಗೆ ಮೆತ್ತಬೇಕು, ಕೈಯಲ್ಲೇ ಮೆತ್ತಬೇಕು.
ಹ್ಮ್
ಮಾಮೂಲಿ ಹಂಗೆ ಸಿಮೆಂಟ್ ಎಲ್ಲ ಮಾಡ್ಬೇಕಾದ್ರೆ ಕರ್ಣಿನಲ್ಲಿ ಹೊಡಿತಾರೆ.
ಹ್ಮ್
ಕರ್ಣಿ ಬಹಳ ಕಮ್ಮಿ ಉಪಯೋಗಿಸಿದೆ, ಕೈಯಲ್ಲೇ ಮೆತ್ತಿ ಅದು ನಿಂಗೆ ಉಜ್ಬೇಕು.
ಹ್ಮ್ ಹ್ಮ್
ಅದು ನಂಗೆ ಅದು ಉಜ್ತಾ ಉಜ್ತಾ ಪಾಪ ಕೈ ನೋವು ಬರುತ್ತೆ ಅವ್ರಿಗೂ, ಉರಿಯತ್ತೆ, ಚರ್ಮ ಕಿತ್ತೋಗತ್ತೆ.
ಓ ಹಾ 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 ಹಾ
ಅದಕ್ಕೆ ನಾವು ಗ್ಲೌಸ್ಗಳನ್ನೆಲ್ಲ ಹಾಕೊಂಡು ಉಜ್ಜಿ ಎಲ್ಲ ಮಾಡಿ ಕಟ್ಟಿರೋದು.
ಓಹೋ
ಅದನ್ನ ಉಜ್ಕೊಂತ ಉಜ್ಕೊಂತ ಹೋದ್ರೆ ಅದು ಹಾಗೆ ಮೆತ್ಕೋತಾ ಹೋಗುತ್ತೆ.
ಓ
ಆ ಬಿರುಕು ಬರುತ್ತೆ ಮಣ್ಣಲ್ಲಿ ಬೇಗ ಕಟ್ಟದ ಮೇಲೆ.
ಹಾ ಹಾ ಹಾ
ಆ ಬಿರುಕಿನ ಮೇಲೆ ಇನ್ನೊಂದ್ಸಲಿ ಉಜ್ಬೇಕು ಹೊಸದಾಗಿ.
ಓ ಓ
ಸೊ ಎರಡೆರಡು ಕೆಲಸ ಆಗತ್ತೆ. ಜೊತೆಗೆ ಒಂದೇ ಸಲಿಗೆ ಎತ್ತಕ್ ಕಟ್ಟಕ್ ಆಗಲ್ಲ, ನಿಧಾನವಾಗಿ ಎರಡು ಮೂರ್ ಮೂರ್ ಲೇಯರು ನಾಲ್ಕ್ ನಾಲ್ಕು ಲೇಯರ್ ಕಟ್ಕೋಬೇಕು, ಅದು ಒಣಗಬೇಕು, ಅದ್ರ ಮೇಲೆ ಮತ್ತೆ ಮೂರ್ ಲೇಯರ್ ಕಟ್ಬೇಕು.
ಹ್ಮ್
ಹಂಗಾಗಿ ಸ್ವಲ್ಪ ಡಿಲೇ ಆಗತ್ತೆ ಕೆಲಸ.
ಹ್ಮ್ ಹ್ಮ್
ಫಾಸ್ಟ್ ಆಗಿ ಕೆಲಸ ಆಗ್ಬೇಕು ಅಂತ ಕಷ್ಟ ಆಗತ್ತೆ. ಡಿಲೇ ಆದ್ರೂ ಕೂಡ ನನಗೆ ಒಂಬತ್ತು ತಿಂಗಳಲ್ಲಿ ಪೂರ್ತಿ ಕಟ್ಟಡ ಕಟ್ಟಿದ್ ಮುಗಿದಾಯ್ತು ಸರ್.
ಸೊ ಈ ಕಟ್ಟಡ ಇಷ್ಟು ದೊಡ್ಡ ಕಟ್ಟಡ, ಆಲ್ಮೋಸ್ಟ್ ಮೂರ್ ಸಾವಿರದ ಇನ್ನೂರು square feet.
Hmm
So ground floor plus first floor ಇದೆ ಇದರಲ್ಲಿ ಅಲ್ವಾ?
ಹೌದು ಹೌದು ಹೌದು.
ಸೊ ಇದನ್ನ ನೀವು ಒಂಬತ್ತು ತಿಂಗಳಲ್ಲಿ ಕಟ್ಟಿ ಮುಗಿಸಿದ್ರ?
ಒಂಬತ್ತು ತಿಂಗಳಲ್ಲಿ ನಿರಂತರವಾಗಿ ಬ್ರೇಕ್ ಇಲ್ಲದೆ ಕಟ್ಟಿರೋದ್ರಿಂದ, ಶನಿವಾರ ಭಾನುವಾರ ರಜಾ ಇಲ್ಲದೆ ನಾವು ಕಟ್ಟಿರೋದ್ರಿಂದ ನಮ್ಗೆ ಕೆಲಸನೇ ಆಯ್ತು, ಬೇಗನೆ ಆಯ್ತು.
ಹ್ಮ್ ಹ್ಮ್ ವೀಕ್ಷಕರು ಇಲ್ಲಿ ನೋಡ್ಬೋದು, ಬಹಳ ಸುಂದರವಾದ ಕಲರ್ ಸರ್ ಇದು. ಫೋಟೋಗ್ರಫಿಗೆ ಬಹಳ ಚೆನ್ನಾಗಿ ಬರ್ತದೆ.
ಇಲ್ಲ ಇಲ್ಲ, ಲೈಟಿಂಗ್ ಕರೆಕ್ಟ್ ಆಗಿತ್ತು ಅಂದ್ರೆ ಈ ಕಲರ್ ಬಹಳ, ಯಾಕೆಂದ್ರೆ ಇದು it's natural.
ಹಾ ಹಾ
ಇಲ್ಲಿ ನಾವು ಆಡ್ ಮಾಡ್ಬೇಕಾದ್ದು ಇಲ್ಲ, ಅಥವಾ ಸ್ವಲ್ಪ ಡಲ್ ಮಾಡ್ಬೇಕಾದ್ದು ಇಲ್ಲ, ಏನೂ ಇಲ್ಲ.
ಸರಿ ಸರಿ.
ಬ್ರಷ್ ಅಪ್ ಮಾಡ್ಬೇಕಾಗಿಲ್ದೇ ಇರೋದ್ರಿಂದ ಪೂರ್ತಿ ಇದು ಆಸ್ it is ಬರುತ್ತೆ. ಸೊ ಹಂಗಾಗಿ
ಬಹುಶಃ ಮಣ್ಣು ಒಣಗಿದಾಗ ಈ ತರದ ಒಂದು ಡಾರ್ಕ್ ಬ್ರೌನ್ ಕಲರ್ ಅಥವಾ ರೆಡ್ಡಿಶ್ ಬ್ರೌನ್ ಕಲರ್ ಬರುತ್ತಾ ಹೆಂಗೆ ಇದು?
ಇಲ್ಲ, ನಾನು ಕೆಮ್ಮಣ್ಣನ್ನೇ ಹುಡ್ಕೊಂಡ್ ತಂದೆ, ಕೆಮ್ಮಣ್ಣೆ.
ಕೆಮ್ಮಣ್ಣೆ. ಹಾ ಓಕೆ.
ಸೊ ಹಂಗಾಗಿ ಇಲ್ಲಿ ನಾನು ನೆಲದಲ್ಲಿ ಸಿಗೋ ಮಣ್ಣನ್ನ ನಾವು ಉಪಯೋಗಿಸ್ತಿಲ್ಲ, ಕೆಮ್ಮಣ್ಣನ್ನ ಕೊಂಡ್ಕೊಂಡ್ಬಂದು ಮಾಡಿರೋದ್ರಿಂದ ಆ ಪರ್ಟಿಕ್ಯುಲರ್ ಕಲರ್ ಉಳ್ಕೊಂಡಿದೆ.
ಹಾ ಹ್ಮ್ ಹ್ಮ್
ಇಲ್ಲಾಂದ್ರೆ ಇಲ್ಲಿ ಸಿಗೋ ಮಣ್ಣು ಸ್ವಲ್ಪ ಕಪ್ಪು ಮೇಲೆ ಬರುತ್ತೆ ನಮ್ಗೆ, ಸ್ವಲ್ಪ ಕರಿಮಣ್ಣು ಕರಿಮಣ್ಣು ಎರ್ಮಣ್ಣು ಅಂತಾರಲ್ಲ ಆ ತರ.
ಹ್ಮ್ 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 ಹ್ಮ್
ಬಟ್ ನಾನು ಕೆಮ್ಮಣ್ಣು ತಂದು ಕಟ್ಟಿರೋದು, ಹಾಗಾಗಿ ಕಲರ್ ಈ ತರ ಇದೆ ಇದು.
ಹ್ಮ್ ಓಕೆ, ಬನ್ನಿ ವೀಕ್ಷಕರೇ, ಒಂದು ಕಂಪ್ಲೀಟ್ ರೌಂಡ್ ಹೊಡೆಯೋಣ ಈ ಮನೆಗೆ.
ನೀರ್ ಬಿದ್ರೆ ತೊಂದರೆ ಆಗತ್ತೆ ನಮ್ಗೆ. ಮೇಲ್ಗಡೆ ಶೆಲ್ಟರ್ ಇರೋದ್ರಿಂದ ಡೈರೆಕ್ಟ್ ನೀರೆಲ್ಲೂ ಬರ್ದೇ ಇರೋದ್ರಿಂದ ನಮ್ಗೆ ಸೇಫ್ಟಿ ಇದೆ.
ಓಕೆ ಓಕೆ
ನೀರು ಡೈರೆಕ್ಟ್ ಆಗಿ ಮಳೆ ನೀರಾಗ್ಲಿ ಬಿತ್ತು ಅಂದ್ರೆ ಅದು ನೀರಿಗೆ ಅದು ಇಳಿದೋಗ್ಬಿಡುತ್ತೆ ಗೋಡೆ, ಒಳಗಡೆ ಇಟ್ಟಿಗೆ ಎಕ್ಸ್ಪೋಸ್ ಆಗುತ್ತೆ. ಹಿಂದ್ಗಡೆ ಹಾಗೆ ಆಯ್ತು ಮೇಲ್ಗಡೆಗೆ ನಂಗೆ. ಸೊ ಹಾಗಾಗಿ ಆದಷ್ಟು ಭಾಗ ಕೆರ್ಸಿ ಮತ್ತೆ ಅದಕ್ಕೆ ಸಿಮೆಂಟ್ ಪ್ಲಾಸ್ಟರ್ ಮಾಡಿಸಿ ಅದನ್ನ ಪ್ರೊಟೆಕ್ಟ್ ಮಾಡ್ಕೊಂಡ್ವಿ. ಇಲ್ಲ ಅಂದ್ರೆ ಇಲ್ಲಿಗೇನು ತೊಂದರೆ ಆಗಿಲ್ಲ. ಬಟ್ ಇಲ್ಲಿ ಪ್ರಾಬ್ಲಮ್ ಏನಂದ್ರೆ ಹುಳುಗಳದು, ಈ ತೂತುಗಳಿದೆಯಲ್ಲ, ಇದೆಲ್ಲ ಹುಳುಗಳು, ಇವೆಲ್ಲ ಇದೆಲ್ಲ ಹುಳದ ಗೂಡು.
ಹ್ಮ್ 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 ಹ್ಮ್
ಇನ್ನೂ ಒಂದು ಒಳ್ಳೆ ಇದು ಏನು ಅಂದ್ರೆ, ಈ ಹುಳುಗಳು ಏನ್ ಗೂಡು ಮಾಡ್ಕೊಳ್ಳುತ್ತೆ, ಇದು ಮೊಟ್ಟೆ ಇಟ್ಟು ಅದು ಮರಿಯಾಗಿ ಆಚೆ ಹೋದ್ಮೇಲೆ ಸಣ್ಣ ಸಣ್ಣ ಪಕ್ಷಿಗಳು ಬಂದು ಇದನ್ನ ತಗೊಂಡು ಹೋಗಿ ತಮ್ಮ ಗೂಡುಗಳಲ್ಲಿ ಅದ್ರ ಮರಿಗಳಿಗೆ ಮೊಟ್ಟೆಗಳಿಗೆ ಅದ್ರದ್ದು ಹಾಸಿಗೆ ಸುಪ್ಪತ್ತಿಗೆ ಮಾಡ್ಕೊಳ್ಳುತ್ತೆ.
ಮೆತ್ತನ್ನ ಹಾಸಿಗೆ ಮಾಡ್ಲಿಕ್ಕೆ ಓಕೆ
ಅದು ನನಗೆ ನೋಡಿ ಬಹಳ ಆಶ್ಚರ್ಯ ಆಯ್ತು. ನನಗದು ಗೊತ್ತೇ ಇರ್ಲಿಲ್ಲ ಇದೆಲ್ಲ ಇಷ್ಟು ಆ ಪರಾವಲಂಬನೆ ಒಂದಕ್ಕೊಂದಕ್ಕೆ ಎಷ್ಟು ಚೆನ್ನಾಗಿದೆ ಅನ್ನೋದು. ಅದು ನೋಡಿ ನನಗೆ ಇಲ್ಲೆಲ್ಲ ಗೂಡು ಕಟ್ಟುತ್ತೆ ಪಕ್ಷಿ. ಆ ಗೂಡನ್ನ ನಾನು ಇಳಿದು ನೋಡಿದಾಗ ತಗೊಂಡ್ ಹೋಗೋದ್ ನೋಡಿದೀನಿ, ಅಲ್ಲಿ ನೀಟಾಗಿ ಹಾಸ್ಕೊಂಡು ಮೊಟ್ಟೆ ಇಟ್ಟು ಅದಕ್ಕೆ ಎಷ್ಟು ಚೆನ್ನಾಗಿ ಮಾಡ್ಕೊಳ್ಳುತ್ತೆ. ಬಟ್ ಆದ್ರೆ ನಮ್ಗೆ ಹುಳದೊಂದು ಸ್ವಲ್ಪ ತೊಂದರೆ ಆಗತ್ತೆ ಸರ್.
ಹ್ಮ್ ಏನ್ ಮಾಡ್ತೀರಾ ಅದನ್ನ ನಿವಾರಿಸ್ಲಿಕ್ಕೆ?
ನನ್ಗೆ ಆದಷ್ಟು ಕೆಮಿಕಲ್ ಯೂಸ್ ಮಾಡೋದಕ್ಕೆ ನಂಗೆ ಇಷ್ಟ ಇಲ್ಲ, ಎಲ್ಲದಕ್ಕೂ ಅವಾಯ್ಡ್ ಮಾಡೇ ಮಾಡ್ತೀನಿ.
ಹ್ಮ್
ಬಟ್ ಈ ಹುಳಕ್ಕೆ ನಾವೇನ್ ಮಾಡ್ತೀವಿ ಅಂದ್ರೆ, ವರ್ಷಕ್ಕೆ ಎರಡು ವರ್ಷ ಮೂರು ವರ್ಷಕ್ಕೆ ಒಂದೊಂದ್ಸಲಿ ನಮ್ಮ ಹಸುದು ಗಂಜಲ ತಗೊಂಡು ಸ್ವಲ್ಪ ನೀರ್ ಮಿಕ್ಸ್ ಮಾಡ್ಕೊಂಡು ಪೂರ್ತಿ ಸ್ಪ್ರೇ ಮಾಡ್ಬಿಡ್ತೀವಿ. ಒಳಗಡೆ, ಹೊರಗಡೆ ಮಾತ್ರ, ಒಳಗಡೆ ಮಾಡಲ್ಲ. ಆ ಸ್ಪ್ರೇ ಮಾಡಿದಾಗ ಏನಾಗುತ್ತೆ ಅಂದ್ರೆ ಸ್ವಲ್ಪ ಹುಳ ಕಮ್ಮಿ ಆಗುತ್ತೆ. ಒಂದ್ ಒಂದ್ ಆರು ತಿಂಗಳಂತೂ ಏನೂ ಇರಲ್ಲ, ಆಮೇಲೆ ನಿಧಾನವಾಗಿ ಮತ್ತೆ ಬರುತ್ತೆ. ಸೊ ಇನ್ನೊಂದು ಆರು ತಿಂಗಳ ಹೊತ್ತಿಗೆ ಸ್ವಲ್ಪ ಅದು ಬಲ್ ಬಲಿಯೋ ಹೊತ್ತಿಗೆ ನಾವು ಇನ್ನೊಂದ್ಸಲಿ ಸ್ಪ್ರೇ ಮಾಡ್ಕೋತೀವಿ, ಹಾಗಾಗುತ್ತೆ.
ಸೊ ಅದರಿಂದ ಈ ಹುಳಗಳ ನಿವಾರಣೆ ಒಮ್ಮೆಗೆ ಕಮ್ಮಿ ಆಗ್ತದೆ,
ಕಮ್ಮಿ ಆಗುತ್ತೆ, ಕಮ್ಮಿ ಆಗುತ್ತೆ. ಸ್ವಲ್ಪ ಘಾಟ್ ಇರುತ್ತೆ ಅದು, ಕಮ್ಮಿ ಆಗುತ್ತೆ. ಇದು ನನ್ನ ಹಳೆ ಮನೆ ನಾನು ಒರೆಸಿ ಕಟ್ಟಿದಾಗ ಅದರಲ್ಲಿ ಒಂದಷ್ಟು ಬಹಳ ಹಳೆ ವುಡ್ಗಳು ಸಿಕ್ತು. ಅದೆಲ್ಲ ವುಡ್ ಇಟ್ಕೊಂಡಿದ್ದೆ. ಕೆಲವು ಈ ಹಲಿಗೆಗಳೆಲ್ಲ ಪರ್ಚೇಸ್ ಮಾಡಿದ್ವಿ, ತೇಗ, ಇದೆಲ್ಲ ಟೀಕ್. ಈ ಫ್ರೇಮ್ ಎಲ್ಲ ನಮ್ದು ಹಳೆ ಮನೆ ಮರಗಳು ಇವೆಲ್ಲ. ಅದೇ ಅದೆಲ್ಲ ಅಲ್ಲಿಂದ ಮಿಕ್ಕಿದ್ ಬಂತು. ಈ ಸೋಫಾ ಕೂಡ ಹಳೆ ಮನೆ ಸಿಕ್ಕಿದ್ ಮರದ್ದು.
ಓಕೆ
ಬಾಕಿ ಅಂತ ಕೆಲವು ಫ್ರೇಮ್ಗಳು, ಈ ದೇವ್ರ ಮನೆ ಬಾಗಿಲು ಎಲ್ಲ ಟೀ ಕುಡ್ಡಲ್ಲೇ ಮಾಡಿದೀವಿ ತೇಗ.
ಇಲ್ಲಿ ಬಾಕ್ಸಿಂಗ್ ಯಾರು ಮಾಡ್ತಾರೆ ಸರ್?
ನನ್ನ ಮಗ.
ಓಕೆ. ನೀರು ಶಿವಶಕ್ತಿ ಪೀಠದ ಮೇಲೆ ಬೀಳ್ತದೆ. ಇಲ್ಲೇ ಎದುರುಗಡೆ ಒಂದು ನಂದಿ ಕೂಡ ಇದೆ.
ಮನೆಗೆ ತನ್ನದೇ ಆದ ಒಂದು ಆತ್ಮ ಕ್ರಿಯೇಟ್ ಆಗುತ್ತೆ. ಆತ್ಮ ಬಂದಾಗ ಆತ್ಮ ಯಾವ ಆತ್ಮ ಯಾವ ಕ್ವಾಲಿಟಿ ಇರಬೇಕು, ಆತ್ಮಕ್ಕೆ ಆ ಒಂದು ಎಸೆನ್ಸ್ ಏನ್ ಬರಬೇಕು ಅನ್ಬೇಕಾದ್ರೆ ಮನೆ ಒಳಗಡೆ ನಾವು ಹಾಕೋ ಫೋಟೋಗಳಾಗ್ಲಿ, ಇಡೋ ವಸ್ತುಗಳಾಗ್ಲಿ, ನಡೆಯೋ ಕ್ರಿಯೆಗಳಾಗ್ಲಿ, ವ್ಯವಹಾರಗಳಾಗ್ಲಿ, ಅದೆಲ್ಲ ಸೇರಿಸಿ ಒಂದು ಎಸೆನ್ಸ್ ಕ್ರಿಯೇಟ್ ಮಾಡುತ್ತೆ. ಈ ಶಿವಶಕ್ತಿ ಅನ್ನೋದು ಇದ್ದಾಗ ಆ ಒಂದು ಸ್ತ್ರೀ ತತ್ವ ಪುರುಷ ತತ್ವ ಅನ್ನೋದು ಬೇಸಾದಾಗ ಅದು ಈ ಮನೆ ಆತ್ಮ ಆಗುತ್ತೆ. ಸೊ ಹಾಗಾಗಿ ನಾನು ಬೇಸಿಕ್ ಆಗಿ ನನಗೆ ಬಹಳ ಮುಖ್ಯವಾಗಿ ಶಿವಶಕ್ತಿನೇ ಬೇಕು ಅಂತ ಹೇಳಿ ಅದನ್ನ ಸ್ಥಾಪನೆ ಮಾಡ್ಕೊಂಡೆ ನಾನು.
ಬಹಳ ಸುಂದರವಾಗಿದೆ ನಿಮ್ಮ ಪರಿಕಲ್ಪನೆ. ಒಳಗಡೆ ನೀವು ಡಿಸ್ಟೆಂಪರ್ ಹೊಡೆದಿದ್ದೀರಲ್ಲ, ಏನ್ ಕಾರಣ?
ಹೌದು, ಇಲ್ಲಿಗೆ ನನಗೆ ಅದೇ ಹುಳ ನಾನು ಅವಾಯ್ಡ್ ಮಾಡ್ಬೇಕಲ್ಲ.
ಹಾ, ಓಕೆ.
ಒಳಗಡೆ ಹುಳಗಳು ತುಂಬಾ ಆಗತ್ತೆ, ಹುಳಕ್ಕೋಸ್ಕರ ಹಲ್ಲಿಗಳು ಬರುತ್ತೆ, ಹಲ್ಲಿಗೋಸ್ಕರ ಬಾಕಿದೆಲ್ಲ ಬರುತ್ತೆ.
ಹ್ಮ್ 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 ಹ್ಮ್
ಹಾಗಾಗಿ ಆ ಡಿಸ್ಟೆಂಪರ್ ವೈ ಇಲ್ಲಿಗೂ ಅಷ್ಟೇ ಬ್ರೌನ್ ಮತ್ತೆ ವೈಟ್ ಯಾಕೆ ವೈಟ್ ಯಾಕೆ ಯೂಸ್ ಮಾಡಿದೆ ಅಂದ್ರೆ ಸ್ವಲ್ಪ ಬೆಳಕು ಹೆಚ್ಚಾಗತ್ತೆ ಅಂತ.
ಸರಿ.
ಬ್ರೌನ್ ಆಗ್ಬಿಟ್ಟು ಸ್ವಲ್ಪ ಡಲ್ ಆಗತ್ತೆ ಲೈಟಿಂಗ್ ಅಂತ ಹೇಳಿ ವೈಟ್ ಬ್ರೌನ್ ಎರಡನ್ನೂ ಡಿಸ್ಟೆಂಪರ್ ಹೊಡ್ಕೊಂಡು, ಅದು ಮಣ್ಣಿನ ಮೇಲೆ ಹೊಡೆದಿರೋದು, ಅದ್ರ ಮೇಲೆ ಹಿಂದ್ಗಡೆ ಏನೂ ಇಲ್ಲ, ಭಾರಿ ಡೈರೆಕ್ಟ್ ಆಗಿ ಮಣ್ಣಿನ ಮೇಲೆ ಹೊಡೆದಿರೋದು.
ಹ್ಮ್ ಹ್ಮ್ ಓ ಹಾ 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 ಡೈರೆಕ್ಟ್ ಮಣ್ಣಿನ ಮೇಲೆನೆ ಈ ತರ ಡಿಸ್ಟೆಂಪರ್ ಹೊಡೆದಿದ್ದೀರಿ.
ಎಸ್, ಸ್ವಲ್ಪ ಜಾಸ್ತಿ ಕುಡಿಯತ್ತೆ ಡಿಸ್ಟೆಂಪರ್.
ಹಾ, ಓಕೆ.
ಜಾಸ್ತಿ ಕುಡಿದ್ರು ಕೂಡ ನನಗೆ ಅದು ಅನುಕೂಲ ಆಗತ್ತೆ ಅಂತ ಹೇಳಿ every five years six years ಒಂದ್ಸಲಿ ಪೇಂಟ್ ಮಾಡ್ಲೇಬೇಕು.
ಹ್ಮ್
ಬಟ್ ಅದು ಗೋಡೆನೂ ಸ್ವಲ್ಪ ಬಿಗಿಯಾಗಿ ಹಿಡ್ಕೊಳತ್ತೆ, ಡ್ಯೂರಬಿಲಿಟಿ ಇರುತ್ತೆ, ಹುಳುಗಳು ಕಮ್ಮಿ ಆಗತ್ತೆ.
ಹ್ಮ್ ಈ ಬ್ರೌನ್ ಡಿಸ್ಟೆಂಪರ್ ಮಣ್ಣಿನ ಬಣ್ಣನೇ ಇದೆ ಕೂಡ, ನಿಮಗೆ ಅದು ಮ್ಯಾಚ್ ಆಗ್ತದೆ.
ಸೇಮ್ ಅದು. ಹ್ಮ್ ಹ್ಮ್ ಇದೊಂದು ಬೆಡ್ರೂಮು,
ಓಕೆ, ಇರ್ಲಿ, ತೊಂದರೆ ಇಲ್ಲ.
ಇದು ದೇವರ ಮನೆ, ಇದು ನಮ್ಮ ಅಡಿಗೆ ಮನೆ. ಇಲ್ಲಿ ಇನ್ನೂ ಒಂದು ಬೆಡ್ರೂಮ್ ಇದೆ. ಇಲ್ಲಿ ಒಂದು ವಿಶೇಷ ಏನು ಅಂದ್ರೆ ಈ ಮಂಚ ಕೂಡ ನಾನು ಪರ್ಮನೆಂಟ್ ಆಗಿ ಗೋಡೆ ಕಟ್ಬಿಟ್ಟಿದ್ದೀನಿ.
ಓ ಓ ಫಿಕ್ಸ್ಡ್ ಮಂಚನ? ಓ, ಅನೇಕ ಕಡೆಗಳಿದನ್ನು.
ಈ ಮಂಚ ಇದು ಕಡಪ ಕಲ್ಲು, ಸೊ ಹಾಗಾಗಿ ಫಿಕ್ಸ್ಡ್ ಮಂಚ ಇದು.
ಓಕೆ ಓಕೆ,
ಸೊ ಪರ್ಮನೆಂಟ್ ಆಗಿರತ್ತೆ, ಸಾಲಿಡ್ ಆಗಿರತ್ತೆ, ಎಲ್ಲೂ ಅಳ್ಳಾಡಲ್ಲ, ಬಿಗಿ ಇದು.
ಸರಿ, ಓಕೆ.
ಮರ ಆದ್ರೆ ಮುರಿಯೋದು ಬಿಡೋದು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಕೆಳಗಡೆ ಫ್ಲೋರ್ ಅಲ್ಲಿ ಎರಡು ರೂಮಲ್ಲೂ ಮಂಚ ನಾನು ಗೋಡೆ ಎತ್ತು ಕಟ್ಬಿಟ್ಟು ಕಲ್ಲು ಹಾಸ್ಬಿಟ್ಟಿದ್ದೀನಿ.
ಹ್ಮ್ ಹ್ಮ್ ಓ ಸರಿ, ಫಿಕ್ಸ್ಡ್ ಮಂಚನೆ. ಓಕೆ ಓಕೆ ಸರ್, ಓಶೋ ರಜನೀಶ್ ಅವರ ಒಂದು ಫೋಟೋ ನೋಡ್ಬೋದು ಇಲ್ಲಿ. ನೀವು ಅವರ disciple?
ಬನ್ನಿ ಬನ್ನಿ. ಹೌದು ಸರ್, ಬಹಳ ಬಹಳ ಶ್ರದ್ಧೆಯಿಂದ ಬಹಳ ಭಕ್ತಿಯಿಂದ ಆ, ಸುಮಾರು ವರ್ಷಗಳಿಂದ ನಾನು ಆ ದಾರಿನಲ್ಲೇ ಹೋಗ್ತಾ ಇದ್ದೀನಿ.
ಹಾ ಹಾ okay
ನನ್ನ ಕಲ್ತಿದ್ದಾಗ್ಲಿ, ನಾನು ಅಭ್ಯಾಸ ಮಾಡೋದಾಗ್ಲಿ, ಪಾಠ ಮಾಡೋದಾಗ್ಲಿ, ಪ್ರಾಕ್ಟೀಸ್ ಮಾಡೋದಾಗ್ಲಿ ಎಲ್ಲ ಅಲ್ಲಿಂದ ಬರುತ್ತೆ ನನಗೆ source.
okay okay very nice.
ಬನ್ನಿ ಸರ್, ಮೇಲೆ ಹೋಗುವ. ಮೇಲ್ಗಡೆ ನಾಲ್ಕು ರೂಮ್ ಇದೆ.
ಸರ್, ನಾವು ತೊಟ್ಟಿ ಮನೆಗಳಲ್ಲಿ ನಾರ್ಮಲಿ ಒಂದೇ ಫ್ಲೋರ್ ನೋಡೋದು, ನೀವಿಲ್ಲಿ ಎರಡು ಫ್ಲೋರ್ ಕಟ್ಟಿದ್ದೀರಿ.
ಈ ಆರ್ ಸಿ ಸಿ ಇಂದ ಅದು ಸಾಧ್ಯ ಆಯ್ತು ಸರ್ ನಮ್ಗೆ.
ಓಕೆ.
ನನಗೆ ನನ್ನ ಮನೆ ಕಟ್ಟಿದಾಗ ನನ್ನ ಸಂಸಾರ ಸ್ವಲ್ಪ ದೊಡ್ಡದಾಗಿತ್ತು, ಎಂಟು ಜನ ಇದ್ವಿ.
ಹ್ಮ್ ಹ್ಮ್
ಎಂಟು ಜನಕ್ಕೆ ಅಕಾಮಡೇಟ್ ಮಾಡ್ಬೇಕು ಅಂತ ಹೇಳಿ ಮೇಲ್ಗಡೆ ನಾಲ್ಕು ರೂಮ್ ಮಾಡಿ ಕೆಳಗಡೆ ಎರಡು ರೂಮ್ ಮಾಡಿದೆ. ಸೊ ಹಾಗಾಗಿ ಅವಾಗ ಎಂಟು ಜನ ಪೂರ್ತಿ ಎಲ್ಲಾರು ಎಲ್ಲಾ ರೂಮಲ್ಲೂ ಆಕ್ರಮಿಸ್ಕೊಂಡಿದ್ವಿ.
ಓಕೆ,
ಆಮೇಲೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಆ ದೂರ ಹೋದ್ರು.
ಸರಿ. ಸೊ ಇಲ್ಲಿ ಮೆಟ್ಲಿಗೆ ನೀವು ಕಡಪ ಕಲ್ಲು ಬಳಸ್ಕೊಂಡ್ರ ಮತ್ತು ಮೆಟಲ್ ಫ್ರೇಮಿಗೆ ಕಡಪ ಕಲ್ಲು.
ಹಾ, ಕಡಪ ಮೆಟಲ್ ಫ್ರೇಮು ಕಡಪ ಕಲ್ಲು, ನೆಲಕ್ಕೂ ಕಡಪ ಕಲ್ಲೇ ಹಾಸಿದೀವಿ.
ಓಕೆ, ಇವೆಲ್ಲ ಕಡಪ ಕಲ್ಲುಗಳು ತುಂಬಾ ನಯವಾಗಿ ಹೊಳಿತಾ ಇದೆ.
ಹ್ಮ್, ಎಲ್ಲಾ ಕಡಪ ತುಂಬಾ ಚೆನ್ನಾಗಿದೆ. ಹ್ಮ್
ಓಕೆ,
ಈ ಇದು ಒಂದು ಬೆಡ್ರೂಮ್ ಇದೆ.
ಇಲ್ಲಿಯ ಗೋಡೆಗಳನ್ನು ನೋಡಿ, ತುಂಬಾ ದೊರಗು ದೊರಗಿದೆ. ಅಂದ್ರೆ ಅವರು ನೈಸ್ ಮಾಡಕ್ ಹೋಗಿಲ್ಲ, ಕೈಯಲ್ಲಿ ಮಣ್ಣನ್ನು ಮೆತ್ತಿ ಅದ್ರ ಮೇಲೆ ಪೇಂಟ್ ಮಾಡಿರುವಂತದ್ದು. ಸರ್, ಹೆಂಚ್ ಹಾಕಿದ್ದೀರಾ?
ಹ್ಮ್ ಹೌದು ಹೌದು,
ಮಂಗಳೂರು ಹೆಂಚಲ್ವಾ ಇದು? ಎಲ್ಲಿಂದ ಪ್ರೊಕ್ಯೂರ್ ಮಾಡಿದ್ರಿ ಇದನ್ನು?
ಇಲ್ಲ ಲೋಕಲ್ Mysore ಇಂದ ಬರುತ್ತೆ.
ಲೋಕಲ್. ಓಕೆ, ಮತ್ತು ಮೆಟಲ್
ಮೆಟಲ್ ಫ್ರೇಮ್. ಹೌದು.
ಫ್ರೇಮ್ಸ್ ಬಳಸಿದ್ದೀರಿ.
ಹ್ಮ್
ಬಹಳ ದೊಡ್ಡ ಮನೆ ಸರ್ ಇದು, ಮೂರ್ ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ ಬರ್ಬೋದಾ?
ಬರುತ್ತೆ, ಮೂರ್ ಸಾವಿರದ ಇನ್ನೂರು ಬರುತ್ತೆ.
ಆರು ಬೆಡ್ರೂಮು, ಆರು ಬಾತ್ರೂಮ್.
ಆರು ಬಾತ್ರೂಮ್. ಹೌದು.
ಓಕೆ.
ಇಲ್ಲಿ ರೆಸಿಡೆನ್ಷಿಯಲ್ ಪ್ರೋಗ್ರಾಮ್ಸ್ ಅಂತ ಮಾಡ್ತೀವಿ.
ಓ, Residential program. ಹಾ,
ಇಲ್ಲೇ ಉಳ್ಕೋತಾರೆ, ಈ ರೂಮ್ಗಳಲ್ಲೇ ಉಳ್ಕೋತಾರೆ.
ಓಕೆ.
ಬಂದು ತಿಂಗಳಿಗೆ ಒಂದು ಪ್ರೋಗ್ರಾಮ್ ನಡೆಯುತ್ತೆ.
ಹ್ಮ್ ಹ್ಮ್
ಕೆಲವು ಸಲ ಒಂದು ವಾರ ಇರುತ್ತೆ, ಹತ್ತು ದಿನ ಇರುತ್ತೆ, ಹದಿನೈದು ದಿನ ಇರುತ್ತೆ, ಕೆಲವು ಸಲ ಒಂದು ತಿಂಗಳ ತನಕ ಹೋಗುತ್ತೆ. ಡಿಪೆಂಡ್ಸ್ ಯಾವ ರೀತಿ ಪ್ರೋಗ್ರಾಮ್ ಮಾಡ್ತಾ ಇದ್ದೀನಿ ಅದು.
ಓಕೆ.
ಪಾಸ್ಟ್ ಲೈಫ್ ಥೆರಪಿ ಅದನ್ನ ಟೀಚ್ ಮಾಡ್ತೀನಿ, ಅದರದ್ದು ಪ್ರಾಕ್ಟೀಸ್ ಮಾಡ್ತೀವಿ.
ಓ
ಮೆಡಿಟೇಷನ್ ಕೋರ್ಸಸ್ ಇರುತ್ತೆ.
ಹ್ಮ್ ಹ್ಮ್ ಎಲ್ಲ ಓಶೋ ರಜನೀಶ್ ಅವರ ಸ್ಟೈಲ್ ಆಫ್ ಮೆಡಿ ಮೆಡಿಟೇಷನ್.
ಎಲ್ಲ ಪೂರ್ತಿ ಎಲ್ಲ ಎಲ್ಲ ಒಂದೇ ಸೋರ್ಸು, ಒಂದೇ ಬಾವಿ ನೀರನ್ನೇ ಕುಡಿತಾ ಇರೋದು ನಾನು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಬೇರೆ ಎಲ್ಲೂ ಹೋಗಿಲ್ಲ. ಸೊ ಒಂದನ್ನೇ ಫಾಲೋ ಮಾಡ್ಕೊಂಡ್ ಬಂದಿದ್ದೀನಿ. ಯಾವುದೇ ಟೆಕ್ನಿಕ್ ಆದ್ರೂ ಆಯುರ್ವೇದ ಪಾಠ ಮಾಡಿದ್ರು ಕೂಡ ಆ ಓಶೋ ಕಡೆಯಿಂದ ಬಂದಂತ ತಿಳುವಳಿಕೆಯಿಂದಲೇ ಪಾಠ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಹಂಗಾಗಿ ಪ್ರತಿಯೊಂದು ಆ ಓಶೋ ಛಾಪ್ ಇದ್ದೇ ಇರುತ್ತೆ ಅದರಲ್ಲಿ.
ಹ್ಮ್ ಹ್ಮ್ ಓಶೋ ರಜನೀಶ್ ಅವ್ರ ಬಗ್ಗೆ ನಮ್ ತಿಳುವಳಿಕೆ ಕೆಲವೊಂದು ಸಲ ತಪ್ಪು ಅಂತ ನನ್ಗನ್ಸುತ್ತೆ. ಆ ಹೇಳಿದ್ರೆ ಆ, ನೀವು ಅವರನ್ನ ಅವರ ಆಶ್ರಮನ್ ಬಹಳ ಹತ್ರದಿಂದ ನೋಡಿದವರು.
ನಮ್ಗೆ ಏನೇನ್ ಬೇಕೋ ಅದನ್ನ ಹುಡುಕ್ತೀವಿ ಸರ್ ನಾವು, ಅಲ್ವಾ?
ಓಕೆ.
ಈಗ ಈಗ ನನ್ನೇ ನೀವು ಭೇಟಿ ಮಾಡಿದ್ದೀರಾ, ನೀವು ಒಂದು ಕಲ್ಪನೆ ಇಟ್ಕೊಂಡು ಬಂದಿದ್ದ ದೃಷ್ಟಿನಲ್ಲಿ ನನ್ನನ್ನು ನೋಡ್ತೀರಾ.
ಹ್ಮ್ ಹ್ಮ್
ಅಥವಾ ನೀವು ಬರ್ಬೇಕಾದ್ರೆ ಯಾರು ರಸ್ತೆಯಲ್ಲಿ ಸಿಕ್ಕಿ ಇವ್ರ ಮನೆಗೆ ಹೋಗ್ಬೇಡ, ಇವನ್ ತುಂಬಾ ಕೆಟ್ಟವನು, ಇವನ್ ಮೋಸಗಾರ, ಹಂಗೆ ಹಂಗೆ ಅಂತ ಹೇಳಿದ್ರೆ ನಾನು ನೀವು ಆ ದೃಷ್ಟಿನಲ್ಲೇ ನೋಡ್ತಿದ್ರಿ.
ಹ್ಮ್
ಅಥವಾ ನೀವು ಸಂಪೂರ್ಣವಾಗಿ ಓಪನ್ ಮೈಂಡ್ ಇಂದ ಬಂದು ಏನು ಗೊತ್ತಿಲ್ಲದೆ ಇನ್ನೋಸೆಂಟ್ ಆಗಿ ಬಂದ್ರೆ ನನ್ನ ನನ್ನ ನಿಜ ನಿಮ್ಗೆ ಅರ್ಥ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ನಾವು ಮುಂಚೆ ಇದ್ದಂತ ಕಲ್ಪನೆಯಿಂದ ನಾವು ಬರ್ತೀವಲ್ಲ, ಅದು ನಮ್ಗೆ ಒಂದು ಫ್ರೇಮ್ ಕ್ರಿಯೇಟ್ ಮಾಡಿ ಅದರಿಂದ ಆಚೆ ಹೋಗಕ್ಕೆ ಅವಕಾಶ ಕೊಡಲ್ಲ.
ಹ್ಮ್
ಒಂದು ಓಪನ್ನೆಸ್ ಅಲ್ಲಿ ಓಶೋನ ನೋಡಿ ನಿಮ್ಗೆ ಯಾವ್ದಾವ್ದು ಅರ್ಥ ಆಗತ್ತೆ ಅವ್ರು ಏನು ಅನ್ನೋದು. ನಾನು ನನ್ನ ಲವ್ ಅಫೇರು ಓಶೋ ಜೊತೆ ನಾನು ಹೇಳೋದನ್ನೆಲ್ಲ ಪಾಸಿಟಿವ್ ಆಗಿ ಹೇಳ್ತೀನಿ. ಕೆಲವರು ಹೇಟ್ ಅಫೇರ್ ಇರತ್ತೆ, ಅವ್ರಿಗೆ ನೆಗೆಟಿವ್ ಆಗಿ ಹೇಳ್ತಾರೆ. ಇನ್ನೋಸೆಂಟ್ ಆಗಿ ನೋಡಿದಾಗ ಅವ್ರಿಗೆ ಏನು ಅನ್ನೋದು ಗೊತ್ತಾಗತ್ತೆ. ಸೊ ನಾನು ಶುರು ಮಾಡಿದಾಗ ಎಲ್ಲೂ ಒಳ್ಳೆ ಒಪಿನಿಯನ್ ಇರ್ಲಿಲ್ಲ. ಬಟ್ ನನಗೆ ಒಂದು ಇದಿತ್ತು, ಈ ವ್ಯಕ್ತಿನಲ್ಲಿ ನನಗೆ ಬೇಕಾದ್ದೇನೋ ಇದೆ, ಅದನ್ನ ಪಡ್ಕೋಬೇಕು ಅನ್ನೋದಿತ್ತು.
ಹ್ಮ್ ಹ್ಮ್
ಹಾಗಾಗಿ ಹುಡ್ಕೊಂಡು ಹೋದೆ, ಎಲ್ರೂ ಎದುರಿಸ್ಕೊಂಡು ಹೋದೆ ನಾನು.
ಹ್ಮ್ ಹ್ಮ್
ಇದ್ದವರೆಲ್ಲ ನಂಗೆ ಎದುರಾಕೊಂಡ್ರು, ಫ್ರೆಂಡ್ಗಳು ಬಿಟ್ಟು ಹೋದ್ರು, ಮನೆಯಲ್ಲಿ ಹೆದರ್ಸಿದ್ರು, ಒಳಗ್ ಬಸ್ ಸೇರ್ಸಲ್ಲ ನಿನ್ನ ಅಂತೆಲ್ಲ ಹೇಳಿದ್ರು. ಬಿಟ್ಟು ನಾನು ಹೋದೆ. ಅವಾಗ
ಓಶೋ ಕಡೆಗೆ ನಿಮ್ಮ ಅಟ್ರಾಕ್ಷನ್ ಅಷ್ಟು ಬಲವಾಗಿತ್ತು.
ಅಷ್ಟು ಬಲವಾಗಿತ್ತು.
ಹ್ಮ್ ಹ್ಮ್
ಹೋದಾಗ ಅವಾಗ Mysore ಲ್ಲಿ ಯಾರೂ ಇರ್ಲಿಲ್ಲ, Mysore ಲ್ಲಿ ಯಾರೂ ಇರ್ಲಿಲ್ಲ ನಾನು ಹೋದಾಗ.
ಹ್ಮ್
ಹಾಗಾಗಿ ತುಂಬಾನೇ ಒಂಥರ it's it was an adventure ನಂಗೆ.
ಹ
ಇವತ್ತು
So that only has shaped your life. ಹಾ ಹಾ
ಖಂಡಿತ ಕಂಪ್ಲೀಟ್ ಆಗಿ ಲಾಸ್ಟ್ ಟ್ವೆಂಟಿ ಸಿಕ್ಸ್ ಇಯರ್ಸ್ ಇಂದ ಸೊ ನಥಿಂಗ್ ಎಲ್ಸ್, ಅದೊಂದೇ ದಾರಿಲಿ ಹೋಗ್ತಾ ಇದ್ದೀನಿ.
ಹ್ಮ್ ಹ್ಮ್ ನಿಮ್ಮನ್ನ ಏನಂತ ಕರಿಬೇಕು ನಾನು? ಓಶೋ ಅವರ ಅನುಯಾಯಿ ಅಂತ ಕರಿಬೇಕಾ, ಇಲ್ಲ ಥೆರಪಿಸ್ಟ್ ಅಂತ ಕರಿಬೇಕಾ? What exactly are you? What Nagakumar is?
ನಾನು ಮಾಡೋ ಥೆರಪಿ ಕೂಡ ಓಶೋಯಿಂದಲೇ ಬಂದಿರೋದ್ರಿಂದ you can call me a therapist. Therapist ಇನ್ನೇನು ಬೇಕಾದ್ರೂ ಕರಿಬೋದು, ಏನ್ ಕರೆದ್ರು ನಾನು ಆ ಅಂತೀನಿ.
Hmm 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 hmm
ಸೊ ಹಾಗಾಗಿ anything you can refer me as, but basically mostly I am a therapist and I teach therapy.
ಹಾ ಹಾ ಒಂದು ರೀತಿಯ rustic look, ಹಳ್ಳಿ ಮನೆಗಳನ್ನು ನೋಡ್ದಂಗೆ ಆಗ್ತಾ ಇದೆ. ಇನ್ಫ್ಯಾಕ್ಟ್ ಹಳ್ಳಿಗಳ ಬದುಕೇ ಒಂಥರ ಆರೋಗ್ಯಕರ ಜೀವನ ಅಲ್ವಾ? ನಾವು
ಹೌದು, ಯಾಕೆಂದ್ರೆ ಹಳ್ಳಿ ಅಂತ ಹೇಳಿದ್ರೆ it's close to ಪ್ರಕೃತಿ.
ಹ್ಮ್ ಹ್ಮ್
ಸೊ ಹಂಗಾಗಿ ಅದಕ್ಕೂ ಇದಕ್ಕೂ ವ್ಯತ್ಯಾಸ ಏನು ಬರೋದೇ ಇಲ್ಲ.
ಹ್ಮ್
ಇಲ್ಲಿ ನಮ್ಮ ಹಳ್ಳಿನಲ್ಲಿ ಜನ ಎಲ್ಲ ಮನೆ ಒಳಗಡೆ ಬದುಕೋದ್ಕಿಂತ ಹೆಚ್ಚಾಗಿ ಮನೆ ಹೊರಗಡೆ ಬದುಕ್ತಾರೆ.
ಹಾ ಕರೆಕ್ಟ್,
ಅವ್ರಿಗೆ ಹೊರಗಡೆ ಒಳಗಡೆ ಅನ್ನೋ ವ್ಯತ್ಯಾಸನೇ ಇರಲ್ಲ.
ನಿಜ,
ಸೊ ಹಂಗಾಗಿ ಅವ್ರಿಗೆ ಜೀವನನೇ ಒಂಥರ ಒಳಗೆ ಹೊರಗೆ ಅನ್ನೋ ವ್ಯತ್ಯಾಸದಲ್ಲಿ ಇರಲ್ಲ.
ಒಳ್ಳೆ ಪಾಯಿಂಟ್ ಇದು. ಹ್ಮ್ ಹ್ಮ್
ಹಂಗಾಗಿ ಒಳಗಿರೋದು ಹೊರಗಿರುತ್ತೆ, ಹೊರಗಿರೋದು ಒಳಗಿರುತ್ತೆ, ಆ ಒಂದು ಸಾಮರಸ್ಯ ಇರುತ್ತೆ.
ಹ್ಮ್ ಸರ್, ಈ ಕಲ್ಲಿನ ಕಂಬಗಳನ್ನು ಎಲ್ಲಿಂದ ಸೋರ್ಸ್ ಮಾಡಿದ್ರಿ ಸರ್?
ದೊಡ್ಡಬಳ್ಳಾಪುರ ಪೂರಾ ಎಲ್ಲಾನು ದೊಡ್ಡಬಳ್ಳಾಪುರದಿಂದಲೇ ತಂದಿದ್ದು.
ಹಾ ಓಕೆ.
ಅವ್ರಿಗೆ ಸ್ಪೆಸಿಫಿಕೇಶನ್ ಕೊಟ್ರೆ ಕಟ್ ಮಾಡಿ ಡ್ರೆಸ್ ಮಾಡಿ ನೀಟ್ ಮಾಡಿ ಎಲ್ಲ ಕೊಡ್ತಾರೆ.
ಹ್ಮ್ ಹ್ಮ್
ಸೊ ಹಂಗಾಗಿ ನಾವೆಲ್ಲ ಅಲ್ಲಿಂದ ತಂದು ಆ, ಮನೆಗೆ ಹೆಚ್ಚು ಮೂವತ್ತಾರು ಕಂಬಗಳಿದೆ.
ಹ್ಮ್
ಸೊ ಆಚೆ ಕಡೆ ಬಾಲ್ಕನಿ, ಬೇಕಾದ್ರೆ ಬನ್ನಿ ಬಾಲ್ಕನಿಗೆ ಹೋಗೋಣ ಆ ಕಡೆಯಿಂದ.
ನೋಡೋಣ.
ಹ್ಮ್
ತೊಟ್ಟಿಂದ ಬರುವ ನೀರು ಗಂಗಾಧರನ ಮೇಲೆ ಬೀಳ್ತಾ ಇರೋದೊಂದು ಬಹಳ ಸುಂದರವಾದ ಅನುಭೂತಿ.
ಹ್ಮ್ ಹ್ಮ್ ಇನ್ನೊಂದೇನು ಅಂದ್ರೆ ಇಲ್ಲಿ ಜಾಸ್ತಿ ಮಳೆ ಬಂದು ನೀರು ಬಂದಾಗ ಅಲ್ಲಿ ಡ್ರೈನ್ ಇದೆ, ಅಲ್ಲಿ ಆ ತೂತಿನಿಂದ ಹೋಗುತ್ತೆ, ಎಲ್ಲ ಆಚೆ ಹೋಗುತ್ತೆ.
ಹ್ಮ್ ಹೌದು. ಹ್ಮ್ ಹಾ
ಅಲ್ಲಿ ಒಂದು ದೊಡ್ಡ ಹಳ್ಳ ತೋಡಿದ್ದೀನಿ, ಆ ಹಳ್ಳ ಸೇರ್ಕೊಳ್ಳುತ್ತೆ, ಹಳ್ಳ ತುಂಬಿಕೊಳ್ಳುತ್ತೆ, ಅದು ಗುಂಡಿಯಾಗಿ ಇಂಗು ಗುಂಡಿ ಅಂತಾರಲ್ಲ, ಅಲ್ಲಿ ಎಲ್ಲ ಹೋಗಿ ವಾಟರ್ ಟೇಬಲ್ ನಮ್ಗೆ ಇಂಪ್ರೂವ್ ಆಗುತ್ತೆ.
ಹ್ಮ್ ಹ್ಮ್ ಹೌದು. ಓಕೆ.
ಸೊ ಈ ನೀರು ಕೂಡ ವೇಸ್ಟ್ ಆಗೋದಿಲ್ಲ, ಎಲ್ಲೂ ಹೋಗೋದಿಲ್ಲ ಇದು.
ಹ್ಮ್
ಜೊತೆಗೆ ಮನೆಯ ಪ್ರತಿಯೊಂದು ಬಾತ್ರೂಮ್ ಅಲ್ಲಿ ಟಾಯ್ಲೆಟ್ ಬಿಟ್ಟು ಯಾವ್ಯಾವ ಬಾತ್ರೂಮ್ ಅಲ್ಲಿ ಕಿಚನ್ನು ಎಲ್ಲಿ ನೀರ್ ಖರ್ಚಾಗತ್ತೋ ಅದೆಲ್ಲ ಚಾನಲೈಸ್ ಮಾಡಿ ಒಂದ್ ಪೈಪ್ ಹಾಕಿ ಗಿಡಕ್ಕೆ ಬಿಟ್ಟು ತೋಟಕ್ ತೋಟಕ್ಕೆ ಬಿಟ್ಬಿಟ್ಟಿದ್ವಿ.
ಹ್ಮ್ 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 ಹ್ಮ್
ಸೊ ಇಲ್ಲಿ ಉಪಯೋಗಿಸಿದ ನೀರು ಕೂಡ ವೇಸ್ಟ್ ಆಗಲ್ಲ, ಎಲ್ಲ ತೋಟಕ್ಕೆ ಹೋಗಿ ತೆಂಗಿನ ಮರಗಳಿದೆಲ್ಲ ಅಲ್ಲಿಗೆ ಹೋಗುತ್ತೆ, ಅಲ್ಲಿಗೆ ಸೇರ್ಕೊಳ್ಳುತ್ತದು.
ಓಕೆ. ಹ್ಮ್ ಓ
ಪೂರ್ತಿ ಎಲ್ಲ ತೆಂಗಿನ ಮರಕ್ಕೆ ಹೋಗುತ್ತೆ ಅದು ನೀರು.
ಬನ್ನಿ ವೀಕ್ಷಕರೇ, ಇಲ್ಲಿ ಒಂದು ಬಾಲ್ಕನಿ ನೋಡೋಣ. ಇಲ್ಲಿ ಪ್ರತಿ ರೂಮಿಗೂ ಬಾಲ್ಕನಿ ಇದೆ. ಬಾಲ್ಕನಿಯಿಂದ ಹೊರಗಡೆ ನೋಡಿದ್ರೆ ಸುಂದರವಾದ ಪ್ರಕೃತಿ, ಚಾಮುಂಡಿ ಬೆಟ್ಟ ಕಾಣ್ತಾ ಇದೆ.
ಚಾಮುಂಡಿ ಬೆಟ್ಟ ಕಾಣತ್ತಿಲ್ಲಿದ್ದ. ಈ ಮನೆಯ ಸುತ್ತಮುತ್ತ ಯಾವ ಜಾಗದಲ್ಲಿ ಕೂತ್ರು ಕೂಡ ಒಂದು ಮೌನ ಆಗ್ಲಿ ಒಂದು ಪ್ರಶಾಂತತೆಗಾಗ್ಲಿ ಜಾರುಕೊಳ್ಳೋದು ಬಹಳ ಸುಲಭ ನಮ್ಗೆ. ಎಲ್ಲುವೇ ಒಂದು ಜಂಜಾಟ ಗಿಜಿ ಗಿಜಿ ಅದ್ ಯಾವ್ದು ಇಲ್ಲೇ ಇರೋದ್ರಿಂದ ನೀವು ಎಲ್ ಬೇಕಾದ್ರೂ ಆರಾಮಾಗಿ ಕೂತ್ಕೋಬಹುದು.
ಹ್ಮ್
ಕೂತ ತಕ್ಷಣ ನೀವು ಕಣ್ಣು ಮುಚ್ಕೊಂಡು ಧ್ಯಾನಕ್ಕೆ ಮಗ್ನರಾಗ್ಬೋದು.
ಹ್ಮ್
ಸೊ ಅದು ನಮ್ಗೆ ಇಲ್ಲಿ ಬಹಳ ಸುಲಭದಲ್ಲಿ ಸಿಗತ್ತೆ.
ಹ್ಮ್
ನಾವು ಹೊರಗಡೆ ಎಲ್ಲಾರು ಸಿಟಿಗಳಲ್ಲಿ ಇದ್ದಾಗ ಆ ಒಂದು ಸ್ಥಿತಿಗೆ ಬರೋದಿಕ್ ಸ್ವಲ್ಪ ಸಮಯ ತಗೊಳತ್ತೆ.
ಹ್ಮ್ ಸಮಯ ತಗೊಳತ್ತೆ. ಹಾ ಹಾ ಒಂದ್ ರೀತಿಲಿ ನೀವು ಬೈ ಡಿಫಾಲ್ಟ್ ಅಂತಾರಲ್ಲ, ಆ ತರ ನೀವು ಧ್ಯಾನಕ್ಕೆ ಜಾರಿ ಬಿಡ್ತೀರಾ ಅಂತ.
ನಮ್ಗೆ ಇಲ್ಲಿ ಅದು ಸುಲಭ. ಇಲ್ಲಿ ಖಂಡಿತ ಜಾರ್ ಬಿಡ್ತೀವಿ ನಾವು, ಏನು ಮಾಡ್ಲೇಬೇಕಾಗಿಲ್ಲ, ಸುಮ್ನೆ ಇದ್ರೂ ಕೂಡ ನಮ್ಗದು ಅದು ಸಿಗ್ತಾ ಹೋಗುತ್ತೆ ನಮ್ಗೆ ಧ್ಯಾನ ಅನ್ನೋದು.
ಹ್ಮ್ ಆ ಒಂದು ಸ್ಥಿತಿಗೆ ತಲುಪ್ತೀರಿ ನೀವು.
ಹೌದು,
ಸ್ನೇಹಿತರೆ ನೋಡಿ, ಬಿಸಿಲು ಬಂದಾಗ ಹಿಂಚಿನ ರಿಫ್ಲೆಕ್ಟೆಡ್ ಲೈಟು ಕೂಡ ಇದೆ, ಈ ಕಲರಿಗೆ ಆಡ್ ಮಾಡ್ತದೆ. ಸುಂದರವಾದ ಕಲರ್ ನೋಡಿ ಇಲ್ಲಿ. ಇದು ಬಹಳ ದೂರದಿಂದ ನೋಡುವಾಗ ರೆಡ್ಡಿಶ್, ಕೆಂಪು ಕೆಂಪಾಗಿ ಕಾಣ್ತದೆ.
ತುಂಬಾ ಹೌದು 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 ಹೌದು.
ಹಸಿರಿನ ನಡುವೆ ಕೆಂಪು ಮನೆ.
<laughs> ಜೊತೆಗೆ ನಮ್ಗೆ ಸಮ್ಮರ್ಗೆ ಇದು ಈ ರಾತ್ರಿ ಮಲಗೋದಿಕ್ಕಾಗ್ಲಿ ಸೊಳ್ಳೆ ಪರದೆ ಕಟ್ಕೊಂಡ್ರೆ ತುಂಬಾ ಹಿತವಾಗಿರುತ್ತೆ, ಆರಾಮಾಗಿ ಮಲಗ್ಬೋದು ಇಲ್ಲಿ.
ಹಾ ಸರಿ. ಹ್ಮ್ ಓಕೆ. ಸೊ ಶಿಬಿರಾರ್ಥಿಗಳು ಸ್ಟ್ರೈಟ್ ಇಲ್ಲಿ ಫಸ್ಟ್ ಫ್ಲೋರ್ಗೆ ಎಂಟ್ರಿ ತಗೊಳ್ಬೋದು, ಅವರ ಅಕಾಮಡೇಶನ್ ಗೆ ಬರ್ಬೋದು, ಆ ತರದ ವ್ಯವಸ್ಥೆ ಮಾಡಿದ್ದಾರೆ ನೋಡಿ.
ಹ್ಮ್ ಹ್ಮ್
ಸರ್, ಬಹಳ ವಿಶಾಲವಾದ ಮನೆ. ಆ, ನಿಮಗೆ ಟೋಟಲ್ ಇದಕ್ಕೆ ಎಷ್ಟು ವೆಚ್ಚ ಆಯ್ತು ಸರ್?
ಆ, ಹೆಚ್ಚು ಕಮ್ಮಿ ಅರವತ್ತು ಲಕ್ಷದಷ್ಟು ಬಂತು ಸರ್ ನಮಗೆ ಪೂರ್ತಿಯಾಗಿ ಸಂಪೂರ್ಣವಾಗಿ ಮಾಡಿದ್ದು.
ಹಾ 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 ಓಕೆ.
ಹ್ಮ್ ಹದಿಮೂರರಲ್ಲಿ ಎರಡ್ ಸಾವಿರದ ಹದಿಮೂರು.
ಎರಡ್ ಸಾವಿರದ ಹದಿಮೂರರಲ್ಲಿ ನೀವು ಇದನ್ನು ಕಟ್ಟಿದಾಗ.
ಮೇಜರ್ ಕಾಸ್ಟ್ ನನಗೆ ಲೇಬರ್ ಕಾಸ್ಟ್.
ಹ್ಮ್
ಯಾಕೆಂದ್ರೆ ಕೆಲಸ ಬೇಗ ಮಾಡ್ಬೇಕು ಅಂತ ಹೇಳಿ ಜೊತೆಗೆ ಕೆಲಸ ನಿಧಾನ ಆಗಿದ್ರಿಂದ ನಂಗೆ ಲೇಬರೇ ಕಾಸ್ಟ್ಲಿಯೆಸ್ಟ್ ಆಗಿದ್ದು.
ಹ್ಮ್ ಹ್ಮ್
ನಂಗೆ ಮೆಟೀರಿಯಲ್ಗಿಂತ ನಂಗೆ ಲೇಬರ್, ಕಲ್ ಕಂಬಕ್ಕಿಂತ ಲೇಬರ್ ಜಾಸ್ತಿ ಆಯ್ತು ನನಗೆ.
ಹ್ಮ್ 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 ಈ ತರದ ಕನ್ಸ್ಟ್ರಕ್ಷನ್ ನಲ್ಲಿ ಲೇಬರ್ ಕಾಸ್ಟ್ ಜಾಸ್ತಿ ಬರುತ್ತೆ.
ಸೊ
ಯಾಕೆಂತ ಹೇಳಿದ್ರೆ ಆ ಮಾನವ ದುಡಿತನೇ ಜಾಸ್ತಿ ಅಲ್ವಾ ಇದರಲ್ಲಿ?
ಜಾಸ್ತಿ, ಹೌದೌದು.
ಆ
ಯಾಕಂದ್ರೆ ನಮಗದು ಮ್ಯಾನ್ಯುಯಲ್ ವರ್ಕೇ ನಮ್ಗೆ ಮ್ಯಾಕ್ಸಿಮಮ್ ಬೇಕಾಗಿರೋದು.
ಹ್ಮ್
ಸೊ ಹಾಗಾಗಿ ಅದೊಂದು ಸ್ವಲ್ಪ ಜಾಸ್ತಿ ಆಯ್ತು.
ಸರಿ ಸರಿ ಸರ್, ಬಹಳ ಆ, ಒಂದು ಸಮಾಧಾನಕರ ಬೆಳವಣಿಗೆ ಅಂತ ಹೇಳಿದ್ರೆ ಈಗಿನ ಅನೇಕ ಯಂಗ್ ಆರ್ಕಿಟೆಕ್ಟ್ಗಳು ಮಣ್ಣಲ್ಲಿ ಟ್ರೈ ಮಾಡ್ತಾ ಇದ್ದಾರೆ.
ಹ್ಮ್ ತುಂಬಾ ಜನ ಮಾಡ್ತಿದ್ದಾರೆ ಸರ್.
ಹ್ಮ್
ನನಗದು ಬಹಳ ಸಂತೋಷ ಆಗತ್ತೆ, ಬಹಳ ಖುಷಿ ಆಗತ್ತೆ. ಯಾಕೆಂದ್ರೆ ನಾನು ಕಟ್ಬೇಕಾದ್ರೆ ನಂಗೆ ಯಾರು ಸಹಾಯ ಮಾಡಕ್ಕೆ ಅಥವಾ ದಾರಿ ತೋರ್ಸಕ್ಕೆ ನಂಗೆ ಹೇಳ್ಕೊಡಕ್ಕೆ ಯಾರು ಇರ್ಲಿಲ್ಲ.
ಹ್ಮ್ ಹ್ಮ್
ತುಂಬಾ ಜನ ಕಡೆ ಕೇಳ್ದೆ, ಮಾಡ್ದೆ, ಅಯ್ಯೋ ಆಗಲ್ಲ ಅನ್ನೋರು, ಡಿಸ್ಕರೇಜ್ ಮಾಡೋರು, ಈ ತರ ಮಾಡೋರು.
ಹ್ಮ್
ಈ ಈಗ ನೋಡಿದ್ರೆ ತುಂಬಾ ಸಪೋರ್ಟ್ ಇದೆ, ತುಂಬಾ ನೋಡೋದಿಕ್ಕೂ ಅವಕಾಶಗಳಿದೆ.
ಹ್ಮ್ ಹೌದು.
ನಿಮ್ಮ ಚಾನಲ್ ಬಂತು ಅಂದ್ರೆ ಈ ತರದೊಂದು ಎಷ್ಟೊಂದು ಮನೆಗಳು ನೋಡಿ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ ಇನ್ಫಾರ್ಮೇಶನ್ ಆಗಲಿ ತುಂಬಾ ಪಾಸಿಬಿಲಿಟೀಸ್ ಇದೆ. ಆ ತರ ತುಂಬಾ ಜನ ಹೆಂಗ್ ಆರ್ಕಿಟೆಕ್ಟ್ಸ್ ಸಪೋರ್ಟ್ ಮಾಡ್ತಾರೆ, ಪ್ರಮೋಟ್ ಮಾಡ್ತಾರೆ.
ಹೌದು.
ಅದು it's a good good growth.
Sir, ಇತ್ತೀಚೆಗೆ ಅನೇಕ ಜನರಿಗೆ ಮಣ್ಣಿನ ಮನೆ ಕಟ್ಟಬೇಕು ಅನ್ನುವಂತ ಒಂದು ಆಸಕ್ತಿ ಇದೆ, ಆದ್ರೆ ಒಂದು ರೀತಿಯ ಕನ್ಸರ್ನ್ ಕೂಡ ಇರುತ್ತೆ.
Hmm hmm
ನೀವು ಅಂತಹ ವೀಕ್ಷಕರಿಗೆ ಏನ್ ಸಜೆಷನ್ ಕೊಡ್ತೀರಾ?
ಮೊದಲನೇದಾಗಿ ನೀವು ಮಣ್ಣಿನ ಮನೆ ಕಟ್ಟಬೇಕು ಅಂತ ಇದ್ರೆ ಹಿಂದೆ ಮುಂದೆ ನೋಡಕ್ ಹೋಗ್ಬೇಡಿ, ಒಂದೇ ನಿರ್ಧಾರ ಮಾಡಿ ಕಟ್ಬಿಡಿ. ನೀವು ಜೀವನದ ಪ್ರತಿಯೊಂದು ಹಂತದಲ್ಲಿ ಒಳ್ಳೇದು ಕೆಟ್ಟದು ಎರಡು ಬಂದೇ ಬರುತ್ತೆ. ಈ ಮಣ್ಣಿನ ಮನೆಯಲ್ಲೂ ಕೆಲವು ಆ ಅಷ್ಟೊಂದು ಸಹಕಾರವಾದ ಅಲ್ಲದ್ದು ಅಥವಾ ಕೆಟ್ಟದು ಅಂತ ಹೇಳುವಂಥದ್ದನ್ನ ಕೆಟ್ಟದು ಅಂತ ನಾ ಹೇಳಕ್ಕಾಗಲ್ಲ. ಅಕಸ್ಮಾತ್ ಅದನ್ನ ಅರ್ಥ ಮಾತುಗೋಸ್ಕರ ಹೇಳ್ಬೇಕು ಅಂದ್ರೆ ಮೇಂಟೆನೆನ್ಸ್ ತುಂಬಾ ತಗೊಳತ್ತೆ. ಇದನ್ನ ಕಾನ್ಸ್ಟೆಂಟ್ ಆಗಿ ನಾವು ಮೇಂಟೈನ್ ಮಾಡ್ಬೇಕು. ಸಿಮೆಂಟ್ ಹೌಸಸ್ ಅಲ್ಲೂ ಇರುತ್ತೆ, ಬಟ್ ಇದ್ರಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ. ಆದ್ರೆ ಮೇಂಟೈನ್ ಮಾಡ್ಬೇಕು ಅನ್ನೋದು ಒಂದು ಡಿಸ್ಕರೇಜ್ಮೆಂಟ್ ಆಗ್ಬಾರ್ದು ನಮ್ಗೆ. ಆ ಮೇಂಟೈನ್ ಮಾಡಕ್ಕೆ ನೀವು ತಯಾರಾಗಿ, ಯಾಕೆಂದ್ರೆ ಪ್ರತಿಯೊಂದಕ್ಕೂ ತನ್ನದೇ ಆದ ಒಂದು ಪ್ರೋಸೆಸ್ ಇದ್ದೇ ಇರತ್ತೆ. ಈ ದಾರಿಲಿ ನಾ ಹೋಗ್ತೀನಿ ಅಂತ ದಾರಿ ನಿರ್ಧಾರ ಮಾಡಿದ್ಮೇಲೆ ಆ ದಾರಿಲಿ ಬಂದಿದ್ದನ್ನೆಲ್ಲ ಎದುರಿಸ್ಲೇಬೇಕು. Same thing with mud house. ಮಣ್ಣಿನ ಮನೆ ಕಟ್ಟಿದ್ದೀರ ಅಂತಂದ್ಮೇಲೆ ಅಲ್ಲಿಂದ ಬರೋದನ್ನ ನೀವು ಎದುರಿಸ್ತೀನಿ ಅಂತ ನೀವು ನಿಮ್ ಮಾನಸಿಕವಾಗಿ ನೀವು ತಯಾರ್ ರೆಡಿ ಆಗ್ಬಿಟ್ರೆ ನಿಮ್ಗದು ಹೊರೆ ಆಗೋದಿಲ್ಲ. ಬಟ್ ಮೇಂಟೆನೆನ್ಸ್ ಅಂತೂ ಇದ್ದೇ ಇರುತ್ತೆ, ಇಲ್ಲ ಅಂತ ಅನ್ಕೋಬೇಡಿ. ಆ ಎಲ್ಲಾನು ಸುಲಭದಲ್ಲಿ ಇರುತ್ತೆ, ಏನು ಇದು ಎಲ್ಲ ಒಂಥರ ಆ ತುಂಬಾ ಸುಂದರವಾಗಿರತ್ತೆ ಅಂತ ಅನ್ಕೋಬೇಡಿ. ಸುಂದರವಾಗಿರುತ್ತೆ ನಿಜ. ಆ ಸುಂದರವಾಗಿಸೋದು ನೀವು. ಎಷ್ಟು ಸುಂದರವಾಗಿ ನೀವು ಮನೆ ನೋಡ್ಕೋತೀರೋ ಅಷ್ಟು ಮನೆ ನಿಮ್ಮನ್ನು ಸುಂದರವಾಗಿಸತ್ತೆ ಹೊರತು ಮನೆ ಇದ್ದಕ್ಕಿದ್ದಂಗೆ ನಿಮ್ಗೆಲ್ಲಾನು ಕೊಡೋದಿಲ್ಲ. ನೀವು ಮನೆಯಿಂದ ತಗೋಬೇಕು, ಮೇಂಟೈನ್ ಮಾಡ್ಲೇಬೇಕು. ಅದು ಬಿಟ್ರೆ ಬಾಕಿ ಅಂತೆ ಇನ್ನೇನು ನನ್ಗೆ ಕಾಣೋದಿಲ್ಲ.
ಸೆಕ್ಯೂರಿಟಿ ವೈಸ್ ಆಗ್ಲಿ ಬಾಕಿ ಅಂತೆಲ್ಲ ಸಿಮೆಂಟ್ ಹೌಸ್ಗೂ ಇದಕ್ಕೂ ಏನು ಅಷ್ಟು ವ್ಯತ್ಯಾಸ ಕಾಣೋದಿಲ್ಲ. ಬಟ್ ಸ್ವಲ್ಪ ಮಟ್ಟಿಗೆ ಕೆಲಸ ಜಾಸ್ತಿ ಇರುತ್ತೆ.
ಹೆಲ್ತ್ ಪಾಯಿಂಟ್ ಆಫ್ ವ್ಯೂ ನಿಮಗೆ ಏನಾದ್ರೂ ಡಿಫ್ರೆನ್ಸ್ ಗೊತ್ತಾಗುತ್ತಾ?
ಖಂಡಿತ ಸರ್, ಹೆಲ್ತ್ ಪಾಯಿಂಟ್ ಅಲ್ಲಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಇಂಪ್ರೂವ್ಮೆಂಟ್ ಸಿಗುತ್ತೆ.
ಹ್ಮ್ ಹ್ಮ್
ಯಾಕೆಂದ್ರೆ ಇದು ನಿಮಗೆ ಯಾವಾಗ ನಾನು ಅವಾಗಲೇ ಹೇಳಿದ್ನಲ್ಲ, ಡಿಸ್ಕನೆಕ್ಟ್ ಮಾಡಲ್ಲ ಪ್ರಕೃತಿಗೂ ನಿಮ್ಗೂ.
ಹ್ಮ್ ಹ್ಮ್
ಹೊರಗಿನ ವಾತಾವರಣ ಏನಿರುತ್ತೋ ಇದು ನಿಮ್ಗೆ ಹತ್ರ ಹತ್ರ ಕರ್ಕೊಂಡು ಹೋಗುತ್ತೆ, ಡಿಸ್ಕನೆಕ್ಟ್ ಆಗೋದಿಲ್ಲ. ಕೆಲವು ಸಲ ಇನ್ನೂ ಒಂದು ಅಡ್ವಾಂಟೇಜ್ ಏನಂದ್ರೆ, ಸಮ್ಮರ್ ಟೈಮಲ್ಲಿ ಈ ಸಲ ನಮ್ಗೆ ಬಹಳ ಬಿಸಿಲು ಜಾಸ್ತಿ ಇತ್ತು, ನಲವತ್ತು ಡಿಗ್ರಿ ತನಕ ಹೋಗಿತ್ತು. ಇಲ್ಲಿ ಹೊರಗಡೆಯಿಂದ ನಲವತ್ತು ಡಿಗ್ರಿ ಒಳಗ್ ಬಂತು ಅಂದ್ರೆ ನಿಮ್ಗೆ ಎ ಸಿ ರೂಮಿಗೆ ಬಂದಂಗ ಆಗುತ್ತೆ, ಅಷ್ಟು ತಂಪಾಗಿರುತ್ತೆ, ಆ ಒಂದು ವಾತಾವರಣ ಕೊಡುತ್ತೆ. ಹಾಗಾಗಿ ನಿಮ್ಗೆ ಫ್ಯಾನ್ ಡಿಪೆಂಡೆನ್ಸಿ ಕಮ್ಮಿ ಆಗುತ್ತೆ, ಎ ಸಿ ಡಿಪೆಂಡೆನ್ಸಿ ಕಮ್ಮಿ ಆಗುತ್ತೆ. ಅದ್ರ ಕಮ್ಮಿ ಮಾಡೋದ್ರಿಂದ ಆರೋಗ್ಯ ಇಂಪ್ರೂವ್ ಆಗೇ ಆಗುತ್ತೆ. ಫ್ಯಾನ್ ಗಾಳಿ ಕೂತ್ಕೊಂಡವ್ರಿಗೆ ಆರೋಗ್ಯ ಹಾಳಾಗತ್ತೆ ಅಂತ ಎಲ್ರಿಗೂ ಗೊತ್ತು, ಎ ಸಿನಲ್ಲಿ ಇದ್ದರೂ ಗೊತ್ತು. ನಿಮ್ಗೆ ಅದು ಅವಶ್ಯಕತೆ ಬರಲ್ಲ ಈ ಮಣ್ಣಿನ ಮನೆಯಲ್ಲಿ. ಸೊ ಆ ರೀತಿನಲ್ಲಿ ಒಂದು ಅಡ್ವಾಂಟೇಜ್ ಆದ್ರೆ, ಜೊತೆಗೆ ಮಣ್ಣಿನ ಹತ್ರದಲ್ಲಿ ಇರ್ತೀರಾ ಅಂತ ಹೇಳಿ ಆ ಒಂದು ನಿಮ್ಗೆ ಗ್ರೌಂಡಿಂಗ್ ಎಫೆಕ್ಟ್ ಸಿಗುತ್ತೆ, ಅಂದ್ರೆ ಒಂದು ಸ್ಥಿರತೆ ಸಿಗತ್ತೆ ನಿಮ್ಗೆ, ಆ ಒಂದು ಬಲ ಸಿಗತ್ತೆ. ಅದು ಮಣ್ಣಿನ ಮನೆ ಅಡ್ವಾಂಟೇಜ್. ಸಿಮೆಂಟಿನ ಮನೆಗಳ ಸಿಗಲ್ಲ, ಆ ಒಂದು ಗ್ರೌಂಡಿಂಗ್ ಫೀಲಿಂಗ್ ಸಿಗಲ್ಲ.
ನಾಗಕುಮಾರ್ ಅವರಿಗೆ Wide Angle ವೀಕ್ಷಕರ ಪರವಾಗಿ ಧನ್ಯವಾದ ಹೇಳುತ್ತಾ ಅವರ ಹಸಿರುಕ್ಕಿಸುವ ತೋಟದ ದೃಶ್ಯದೊಂದಿಗೆ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ ಗೆಳೆಯರೆ. ಇನ್ನೊಂದು ಉಪಯುಕ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.
ಕಬ್ಬು ಸ್ವಲ್ಪ ಮಟ್ಟಿಗೆ ಬೆಳ್ಕೊತೀವಿ ಒಂದಿಷ್ಟು, ವರ್ಷಕ್ಕೊಂದ್ಸಲಿ ಇಷ್ಟು ಕಬ್ಬು ಸಿಗತ್ತೆ.
ಹ್ಮ್ ಹ್ಮ್
ಅದರಲ್ಲಿ ಕಬ್ಬಿನ ಹಾಲು ತೆಗೆದು ನಾವೇ ಹಾಲು ನಾವೇ ಕಬ್ಬಿನ ಹಾಲು ಕುಡಿತೀವಿ, ಇಲ್ಲ ಅಂದ್ರೆ ಒಂದು ಸಣ್ಣ ಪ್ರಮಾಣ ಬೆಲ್ಲ ಮಾಡ್ಕೋತೀವಿ.
ಹ್ಮ್ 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 ಓಕೆ ಓಕೆ
ಇದು ಒಂಥರ ಬೀನ್ಸ್ ಬರುತ್ತೆ ಇದು.
ಹಾ.
ಇಲ್ಲಿದೆ ನೋಡಿ.